ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ವರ್ಷ ಅಂದರೆ ಮೇ ಮಾಸದಲ್ಲಿ ಕೆಲವೊಂದು ಗ್ರಹ ಬದಲಾವಣೆಗಳು ದ್ವಾದಶ ರಾಶಿಗಳಿಗೆ ಯಾವ ರೀತಿ ವಿಶೇಷವಾದಂತಹ ಫಲಗಳು ಕೊಡ್ತಾ ಇದೆ ಅನ್ನೋದು ನೋಡಬೇಕಾಗಿದೆ. ಯಾಕಂದರೆ ನವಗ್ರಹಗಳಲ್ಲಿ ಮಾನವನ ಜೀವನವನ್ನು ನಿರ್ದೇಶ ಮಾಡಲು ಅಥವಾ ಈ ಅವರ ಜೀವನದಲ್ಲಿ ಅತ್ಯುತ್ತಮ ಸ್ಥಾಯಿಗೆ ಹೋಗಲು ಅಥವಾ ಆತಂಕಗಳನ್ನು ಸೃಷ್ಟಿ ಮಾಡಲು 7 ಗ್ರಹಗಳು ಒಂದು ರೀತಿ ಪ್ರಭಾವವನ್ನು ಕೊಟ್ಟರೆ, ಉಳಿದಿರುವಂತಹ 2 ಗ್ರಹಗಳು ವಿಭಿನ್ನವಾಗಿ ಫಲಗಳನ್ನು ಕೊಡ್ತಾ ಇರುತ್ತೆ. ಈ ನವಗ್ರಹಗಳಲ್ಲಿ 7 ಪ್ಲಾನೆಟ್ಸ್ ಒಂಥರ ಇರುತ್ತೆ, ಬಟ್ 2 ಪ್ಲಾನೆಟ್ ರಾಹು ಕೇತುಗಳು ಡಿಫ್ರೆಂಟ್ ಟೈಪ್ ಆಫ್. ಯಾಕೆ ಅದಕ್ಕೆ ಇವರೆಲ್ಲರೂ ಸ್ಟ್ರೈಟಾಗಿ ಹೋಗ್ತಾ ಇರ್ತಾರೆ, ರಾಹು ಕೇತುಗಳು ಮಾತ್ರ ರಿವರ್ಸಲ್ಲಿ ಬರ್ತಾ ಇರ್ತಾರೆ, ಅಂದರೆ ವಕ್ರಗಮನದಲ್ಲಿ ಸಂಚಾರವನ್ನು ಮಾಡ್ತಾರೆ. ಈ 2 ಗ್ರಹಗಳ ಪ್ರಭಾವ ಮಾನವನ ಜೀವನದಲ್ಲಿ ಶುಭ ಮತ್ತು ಅಶುಭ ಫಲಗಳನ್ನು ಈಕ್ವಲ್ ಆಗಿ ಕೊಡ್ತಾ ಇರುತ್ತೆ. ಓನ್ಲಿ ನಮಗೆ ಶುಭ ಫಲಗಳೇ ಬೇಕು, ಓನ್ಲಿ ನಮಗೆ ಒಳ್ಳೆಯದೇ ಆಗಬೇಕು, ಕಷ್ಟ ನಷ್ಟಗಳು, ಸುಖ ದುಃಖಗಳು ಈ ಹಗಲು ರಾತ್ರಿ ಥರ ಮಾನವನ ಜೀವನದಲ್ಲಿ ನಡೀತಾ ಇರುತ್ತೆ. ಸೃಷ್ಟಿ ಸಹಜ ಅದು. ಆದ್ದರಿಂದ ಈ ಶುಭಾಶುಭ ಫಲಗಳನ್ನು ನವಗ್ರಹಗಳು ಮಾನವನ ಜೀವನದಲ್ಲಿ ಕೊಡ್ತಾ ಇರುತ್ತೆ. ಮುಖ್ಯವಾಗಿ ಈ ಜ್ಯೋತಿಷ್ಯ ಶಾಸ್ತ್ರವನ್ನು ಈ ರಾಹುಕೇತುಗಳ ಕೊಡುವಂತಹ ಪ್ರಭಾವಗಳನ್ನು ಆಧರಿಸಿ ಈ ಜ್ಯೋತಿಷ್ಯ ಶಾಸ್ತ್ರಗಳಲ್ಲಿ ಫಲಗಳನ್ನು ಹೇಳೋಕ್ಕಾಗುತ್ತೆ. ಇನ್ನು ಈ ವರ್ಷದಲ್ಲಿ ಮೇ ಮಾಸದಲ್ಲಿ ಆಗ್ತಾ ಇರುವಂತಹ ಗೋಚಾರ ಗ್ರಹಗಳ ಸ್ಥಾನ ಬದಲಾವಣೆ, ಅದರಲ್ಲಿ ಮೊದಲನೇದಾಗಿ ಗುರುಗ್ರಹ ಬದಲಾಗ್ತಾ ಇದ್ದಾರೆ ವೃಷಭರಿಂದ ಮಿಥುನಕ್ಕೆ. ಇನ್ನು ಮೇ 16ರಂದು ರಾಹುಗ್ರಹವು ಕುಂಭರಾಶಿಗೆ ಹೋಗ್ತಾ ಇದ್ದಾರೆ, ಅಂದರೆ ಅಲ್ಲಿ ತನ್ನ ಸಂಚಾರವನ್ನು ಮಾಡುತ್ತಾ ಅಲ್ಲಿ. ಇನ್ನು ಕೇತುಗ್ರಹವು ಸಿಂಹರಾಶಿಗೆ ಬದಲಾವಣೆ ಆಗುತ್ತಾ ಒಂದು 18 ತಿಂಗಳ ಕಾಲ ಯಾವ ರೀತಿ ಫಲಗಳು ಕೊಡ್ತಾ ಇದೆ ದ್ವಾದಶ ರಾಶಿಗಳಿಗೆ ಅನ್ನುವಂತಹ ವಿಶೇಷಗಳು, ಅದರಲ್ಲಿಯೂ ಹೆಚ್ಚಾಗಿ ರಾಹು ಕೇತುಗಳ ಪ್ರಭಾವ ದ್ವಾದಶ ರಾಶಿಗಳಿಗೆ ಯಾವ ರೀತಿ ಅಂತ ಹೇಳೋದನ್ನು ಈ ವಿಡಿಯೋ ಮುಖಾಂತರ ತಿಳ್ಕೊಳ್ಳೋಣ. ಈ ರಾಹುಕೇತು ಗ್ರಹಗಳನ್ನು ಮುಖ್ಯವಾಗಿ ನಾವು ಛಾಯಾಗ್ರಹಗಳು ಅಂತ ಹೇಳ್ತೇವೆ, ಪಾಪಗ್ರಹಗಳು ಅಂತ ಹೇಳ್ತೇವೆ, ಸರ್ಪಗ್ರಹಗಳು ಅಂತ ಹೇಳ್ತೇವೆ, ಕರ್ಮಗ್ರಹಗಳು ಅಂತಲೂ ಹೇಳ್ತೇವೆ. ಯಾಕಂದರೆ ನಾವು ಪೂರ್ವಜನ್ಮದಲ್ಲಿ ಮಾಡಿರುವಂತಹ ಪಾಪ ಪುಣ್ಯಗಳ ಫಲಗಳನ್ನು ಕೊಡೋದರಲ್ಲಿ, ಕರ್ಮಗಳನ್ನು ಬೇಸ್ ಮಾಡಿಕೊಂಡು ಅದೃಷ್ಟವನ್ನು ನೀಡೋದರಲ್ಲಿ ರಾಹುಕೇತುಗಳು ಅದ್ಭುತವಾಗಿ ಈ ಮಾನವನ ಜೀವನ ಚಕ್ರದಲ್ಲಿ, ಜಾತಕ ಚಕ್ರದಲ್ಲಿ ಇರುವಂತಹ ಸ್ಥಾನಗಳ ಮೇಲೆ ಅವರು ಯಾವ ಗ್ರಹದ ಜೊತೆ ಇರುವುದು ಅನ್ನೋದು ಕೂಡ ಇಲ್ಲಿ ಇಂಪಾರ್ಟೆಂಟ್ ಆಗಿರುತ್ತೆ. ಆದ್ದರಿಂದ ಈ ರಾಹು ಕೇತು ಪ್ರಭಾವ ಅನ್ನೋದು ಮನುಷ್ಯನ ಜೀವನದಲ್ಲಿ, ಜಾತಕನ ಜೀವನದಲ್ಲಿ ಅತ್ಯದ್ಭುತವಾಗಿ ನಾವು ತಿಳ್ಕೊಳ್ಳೇಬೇಕಾಗಿರುವಂಥ ಕೆಲವು ವಿಷಯಗಳಿರುತ್ತೆ. ಅದರಲ್ಲಿಯೂ ಈ ವರ್ಷ ನಡೀತಾ ಇರುವಂತಹ ಈ ಬದಲಾವಣೆ, ಮೇ ತಿಂಗಳಲ್ಲಿ ಆಗ್ತಾ ಇರುವಂತಹ ಬದಲಾವಣೆ ಯಾವ ರೀತಿ ಇರುತ್ತೆ? ಕರ್ಮಗ್ರಹಗಳಂತ ಹೇಳಿದ್ದೇವೆ, ಪಾಪಗ್ರಹಗಳು ಅಂತ ಹೇಳ್ತೀವಿ. ಆತಂಕ ಬೀಳಬೇಕಾ? ಏನೂ ಅವಶ್ಯಕತೆ ಇಲ್ಲ. ಇಲ್ಲಿ ಕೆಲವೊಂದು ವಿಷಯಗಳು, ಯಾಕಂದರೆ ಎಲ್ಲ ಗ್ರಹಗಳು ಈ ರವಿ ಚಂದ್ರಗಳನ್ನು ಹೇಳ್ದಂಗೆ ಕೇಳ್ತಾರೆ. ಬೇರೆ ಗ್ರಹಗಳು ರವಿ ಚಂದ್ರ ಹೇಳ್ದಂಗೆ ಅಸ್ತಂಗತ ಮಾಡ್ತಾರೆ. ಆದರೆ ಈ ರವಿ ಚಂದ್ರಾದಿ ದೊಡ್ಡ ಮಟ್ಟದ ಗ್ರಹಗಳನ್ನು ಸಹಿತ ಈ ನಿಸ್ತೇಜ ಶಕ್ತಿಹೀನ ಮಾಡುವಂತಹ ಶಕ್ತಿ ರಾಹು ಕೇತು ಗ್ರಹಗಳಿಗಿರುತ್ತೆ. ನಾವು ಅದಕ್ಕೆ ಹೇಳ್ತೇವೆ ರಾಹುಗ್ರಸ್ತ ಚಂದ್ರಗ್ರಹಣ, ಕೇತುಗ್ರಸ್ತ ಸೂರ್ಯಗ್ರಹಣ, ಈ ರೀತಿ ಗ್ರಹಣಗಳು ಕೂಡ. ಅಂದರೆ ಈ ಸೂರ್ಯ ಚಂದ್ರಾದಿ ದೊಡ್ಡ ಮಟ್ಟದ ಗ್ರಹಗಳನ್ನು ಕೂಡ ನಿಸ್ತೇಜ ನಿಸ್ಸಹಾಯಕರಾಗಿ ಮಾಡುವಂತಹ ಶಕ್ತಿ, ಅದ್ಭುತವಾದಂತಹ ಶಕ್ತಿ ರಾಹುಕೇತುಗಳಿಗೆ ಇರುತ್ತೆ. ಇನ್ನು ಮುಖ್ಯವಾಗಿ ಮೇಷರಾಶಿಯವರಿಗೆ ಈ ವರ್ಷ ಅಂದರೆ ಈ ಆಗ್ತಾ ಇರುವಂತಹ ರಾಹುಕೇತು ಸಂಚಾರ ಬದಲಾವಣೆ ದ್ವಾದಶ ರಾಶಿಗಳಲ್ಲಿ ಪ್ರಥಮ ರಾಶಿಯಾಗಿರುವಂತಹ ಮೇಷರಾಶಿಗೆ ಯಾವ ರೀತಿ ಅನುಕೂಲ ಫಲಗಳು ಕೊಡುತ್ತೆ ಅನ್ನುವಂತಹ ನೋಡುವುದಾದರೆ, ಮುಖ್ಯವಾಗಿ ಏಕಸ್ಥಾನ ಲಾಭಸ್ಥಾನದಲ್ಲಿ ರಾಹು ಸಂಚಾರ, ಪಂಚಮದಲ್ಲಿ ಕೇತು ಸಂಚಾರ. ನೋಡಿ, ಏಕಾದಶ ಶುಭ ಸ್ಥಾನ. ಮೊದಲನೇದಾಗಿ ಏಕಾದಶದಲ್ಲಿ ರಾಹು ಸಂಚಾರ ಏನು ಮಾಡುತ್ತೆ ಪಾಸಿಟಿವ್ ಆಗಿ ಹೇಳ್ಕೊಳ್ಳೋಣ. ಆಮೇಲೆ ಕೇತು ಪಂಚಮದಲ್ಲಿ ಕೇತು ಯಾವ ರೀತಿ ಫಲಗಳನ್ನು ನೀಡ್ತಾರೆ ಅನ್ನುವುದನ್ನು ತಿಳ್ಕೊಳ್ಳೋಣ. ಲಾಭಸ್ಥಾನದಲ್ಲಿ ರಾಹು ಅಂದರೆ ನಿಮಗೆ ವಿವಿಧ ಮಾರ್ಗಗಳ ಮುಖಾಂತರ ಆದಾಯವನ್ನು ತಂದುಕೊಡುವುದಕ್ಕೆ, ನೀವು ಮಾಡುವಂತಹ ವೃತ್ತಿ ಉದ್ಯೋಗಗಳಲ್ಲಿ ಸಾಕಷ್ಟು ಯಶಸ್ಸುಗಳನ್ನು ತಂದುಕೊಡೋದಕ್ಕೆ, ಲಾಭ ಎಲ್ಲಿ ನೋಡಿದ್ರೂ ಯಾವ ಕಡೆ ನೋಡಿದ್ರೂ ಲಾಭ. ಯಾಕಂದರೆ ಲಾಭಸ್ಥಾನದಲ್ಲೇ ಇರೋದರಿಂದ, ಶುಭ ಸ್ಥಾನ ಆಗಿರೋದ್ರಿಂದ ಲಾಭಗಳ ಮತ್ತು ನಿಮಗೆ ಸಮಾಜದಲ್ಲಿ ನಿಮಗೆ ಇರುವಂತಹ ಒಳ್ಳೆಯತನಕ್ಕೆ, ಒಳ್ಳೆಯ ಪ್ರತಿಭೆಗೆ, ಸಾಮರ್ಥ್ಯಕ್ಕೆ ಸಿಗುವಂತಹ ಒಳ್ಳೆಯ ಗುರುತುವಿಕೆ, ನೀವು ಕೈ ಹಿಡಿರುವಂತಹ ಕೆಲಸಗಳಲ್ಲಿಯೂ ಅದ್ಭುತವಾಗಿ ಕಾರ್ಯಸಿದ್ಧಿಯಾಗುತ್ತೆ. ನೀವು ಕನಸು ಕಂಡಿರುವಂತಹ ಕೆಲವೊಂದು ಗುರಿ ತಲುಪೋದಕ್ಕೆ, ನಿಮ್ಮ ಆಶಯವನ್ನು ಸಿದ್ಧಿ ಮಾಡಿಕೊಳ್ಳೋದಕ್ಕೆ ಕೆಲವೊಂದು ಮಂತ್ರೋಪಾಸನ ಮುಖಾಂತರ, ಅಂದರೆ ಗ್ರಹ ದೋಷಗಳೀಗ ಸಾಡೆ ಸಾತ್ ನಡೀತಾ ಇದೆ. ಸೊ ಈ ಸಂದರ್ಭದಲ್ಲಿ ಪ್ರತಿದಿನ ನೀವು ಶನಿ ಮಹಾತ್ಮನ ಮಂತ್ರ ಉಪಾಸನ ಮಾಡ್ತಾ ಇದ್ದರೆ ಈ ಸಾಡೆ ಸಾತಿನ ಪ್ರತಿಕೂಲ ಫಲಗಳು ಕಮ್ಮಿ ಆಗುತ್ತೆ. ಅಂದರೆ ಈ ಸಂದರ್ಭದಲ್ಲಿ 11ನೇ ಭಾವದಲ್ಲಿ ರಾಹು ಏನಾದರೂ ನೀವು ಪ್ರತಿನಿತ್ಯ ಮಂತ್ರೋಪಾಸನ ಮಾಡ್ತಾ ಇದ್ದರೆ ಅದಕ್ಕೆ ಅದ್ಭುತವಾದಂತಹ ಫಲಸಿದ್ಧಿ, ಕಾರ್ಯಸಿದ್ಧಿ, ಮಂತ್ರಸಿದ್ಧಿ ಅನ್ನೋದು ನಿಮಗೆ ಸಿಗುತ್ತೆ.
ಏಕಾದಶ ರಾಹು ಎಲ್ಲವನ್ನೂ ಶುಭ ಸೂಚನೆಗಳೇ ಕೊಡ್ತಾನೆ. ಅಂದರೆ ಆಕಸ್ಮಿಕವಾಗಿ ಧನಲಾಭ, ಓವರ್ ನೈಟಲ್ಲಿ ಸ್ಟಾರ್ ಆಗಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ. ಈಗ ಎಕ್ಸಾಂಪಲ್ ಆಗಿ ನಾವು ಹೇಳಬೇಕಂದ್ರೆ, ಒಬ್ಬ ಹುಡುಗ ಇದ್ದಾನೆ, ಒಂದು 14 ವರ್ಷದ ಹುಡುಗ, 9ನೇ ತರಗತಿ. ಈಗ ನೋಡಿ, ಸಡನ್ನಾಗಿ IPLಲ್ಲಿ ಎಂಟ್ರಿ ಕೊಟ್ಬಿಟ್ಟು ಒಂದೇ ದಿನಕ್ಕೆ ಸ್ಟಾರ್ ಆಗಿಬಿಟ್ಟ, ಸೆಂಚುರಿ ಹೊಡೆದ್ಬಿಟ್ಟು. ಅದಿತ್ತ 14 ವರ್ಷಕ್ಕೆ ನಾವು ನೋಡಿದ್ರೆ ಅವರಿನ್ನ ಎಜುಕೇಷನ್ ಪೀರಿಯಡಿನ ಹುಡುಗಾಟದಲ್ಲಿರುತ್ತೆ. ಮತ್ತು ಅಂತಹ ಹುಡುಗ IPL ಅಂತಹ ಒಂದು ದೊಡ್ಡ ಮಟ್ಟದ ಮ್ಯಾಚಲ್ಲಿ ಅನುಭವಸ್ಥರೊಂದಿಗೆ ಆಡಿ ಸ್ಟಾರ್ ಆಗಿ ಬೆಳೆಯೋದು ಒಂದೇ ದಿನದಲ್ಲಿ ತನ್ನಲ್ಲಿರುವಂತಹ ಒಂದು ಈ ಪ್ರತಿಭೆಯಿಂದ ಆಗಿರ್ಬೋದು, ಸಾಮರ್ಥ್ಯದಿಂದ ಆಗಿರ್ಬೋದು, ಅದೃಷ್ಟದಿಂದ ಆಗಿರ್ಬೋದು, ಅವನು ಪಟ್ಟಿರುವಂತಹ ಒಂದು ಕೆಲಸದಿಂದ IPL match ಆಡ್ತಾ ಇರುವಂತಹ ಈ ಸೂರ್ಯವಂಶಿ ನೋಡಿ, ಎಂತಹ ಅದೃಷ್ಟ ಹುಡುಗನಿಗೆ. ಅದೃಷ್ಟ ಅನ್ನೋದಕ್ಕಿಂತ ಅವನು ಮಾಡಿರುವಂತಹ ಸಾಧನೆ, ಅಷ್ಟು ಚಿಕ್ಕ ವಯಸ್ಸಲ್ಲಿ ಘಟಾನುಘಟಿಗಳ ನಡುವೆ ಸೆಂಚುರಿ ಮಾಡೋದಂದ್ರೆ, ಅಂದರೆ ಈ ರೀತಿ ಆಕಸ್ಮಿಕವಾಗಿ ಯಶಸ್ಸನ್ನೋದು, ಆಕಸ್ಮಿಕವಾಗಿ ಕೆಲವೊಂದು ವಿಷಯಗಳು ರಾಹು ಅನುಕೂಲವಾಗಿ ಏಕಾದಶದಲ್ಲಿರುವಂತಹ ಸಂದರ್ಭಗಳಲ್ಲಿ ಆಗುತ್ತೆ. ಇನ್ನು ದೀರ್ಘಕಾಲದಿಂದ ಏನಾದರೂ ಸಮಸ್ಯೆಗಳು, ತೊಂದರೆಗಳು ಸಿಗಾಕೊಂಡಿರುವಂತಹ ಸಂದರ್ಭಗಳಲ್ಲಿ ಅವೆಲ್ಲವೂ ಕೂಡ ನಿಮಗೆ ಬಗೆಹರಿಸುತ್ತೆ. ಅದೆಲ್ಲವೂ ಕೂಡ ಕಂಪ್ಲೀಟಾಗಿ ಹೋಗಿಬಿಟ್ಟು ಮಾನಸಿಕವಾಗಿ ಆನಂದದಿಂದ ಉತ್ಸಾಹದಿಂದ ಕಾಲ ಕಳೆಯುವಂತಹ ಇರುತ್ತೆ. ಮುಖ್ಯವಾಗಿ ನಿಮ್ಮ ಹಣಕಾಸಿನ ಸ್ಥಿತಿ ತುಂಬ ಚೆನ್ನಾಗಿ ಉತ್ತಮವಾಗಿರುತ್ತೆ. ಅಂದರೆ ಹಿಂದಿನ ದಿನಗಳಿಗಿನ್ನ ಈಗ ತುಂಬ ಚೆನ್ನಾಗಿ ಫಿನಾನ್ಷಿಯಲ್ ಸ್ಟೇಟಸ್ ಅನ್ನೋದು ಅದ್ಭುತವಾಗಿರುತ್ತೆ. ನಿಮ್ಮ ಸ್ನೇಹಿತರ ಸಹಕಾರ, ನೀವು ಮಾಡುವಂತಹ ಪ್ರತಿಯೊಂದು ಕಾರ್ಯದಲ್ಲಿ, ಕೆಲಸಗಳಲ್ಲಿ ಅವರೊಂದು ಸಹಕಾರ ಅನ್ನೋದು, ಮತ್ತು ನೀವು ಮಾಡುವಂತಹ ವೃತ್ತಿ ಉದ್ಯೋಗಗಳಲ್ಲಾಗಿರ್ಬೋದು, ಕೆಲಸಗಳಲ್ಲಾಗಿರ್ಬೋದು, ಸಾಕಷ್ಟು ಜನರ ಪ್ರಶಂಸೆಗಳು, ಮನ್ನಣೆಗಳು, ಅದ್ಭುತವಾದಂತಹ ಸನ್ಮಾನ ಸತ್ಕಾರಗಳು ನಡೆಯುವಂತಹ ಯೋಗ ಇರುತ್ತೆ. ಇನ್ನು ಈ ಸಂದರ್ಭದಲ್ಲಿ ನೀವು ಇಂಪಾರ್ಟೆನ್ಸ್, ಪ್ರಯಾರಿಟಿ ಅಂತ ಹೇಳ್ತಾರಲ್ವ, ಕೆಲವೊಂದು ಜನ ಮನೆ ಬಿಟ್ಟು ಹೊರಗಡೆ ಹೋಗೋದೇ ಇಲ್ಲ. ಅಂದರೆ ಕೆಲವೊಂದು ಜನ ಹೊರಗಡೆ ಬಿಟ್ಟು ಮನೆಯಲ್ಲಿ ಇರೋದಿಲ್ಲ, ಯಾವುದೋ ಒಂದು ಅರ್ಧರಾತ್ರಿ ಮಧ್ಯರಾತ್ರಿ ಬರ್ತಾರೆ. ಬಟ್ ಈಗ ಮೇಷರಾಶಿಯವರು ಮನೆಯಲ್ಲಿ ಇರುವಂತಹ ವಿಷಯಗಳಕ್ಕಿಂತ ಸಮಾಜದಲ್ಲಿ ಏನು ನಡೀತಾ ಇದೆ, ಸಮಾಜದಲ್ಲಿರುವಂತಹ ಸ್ನೇಹಿತಗಳ ಮುಖಾಂತರ, ಆಪ್ತರು, ಜನರ ಮುಖಾಂತರ ಜಾಸ್ತಿ ಸುತ್ತಾ ಇರ್ತಾರೆ. ಅದಂದರೆ ಹೊರಗಡೆ ಜೀವನಕ್ಕೆ ತುಂಬ ಇಂಪಾರ್ಟೆನ್ಸ್ ಕೊಡ್ತಾರೆ. ಹೊರಗಡೆ ಸಾಕಷ್ಟು ಜವಾಬ್ದಾರಿಗಳಿರುತ್ತೆ ಅವ್ರಿಗೆ. ಅವ್ರಿಗೇನೋ ಆಶ್ವಾಸನೆ ಕೊಟ್ಟಿರ್ತಾರೆ, ಇನ್ನೊಬ್ರಿಗೇನೋ ಕೆಲಸ ಮಾಡಿಕೊಡ್ತೀನಿ ಅಂತ ಹೇಳಿರ್ತಾರೆ. ಪರೋಪಕಾರಿಗಳಾಗಿ ಈ ಸಮಾಜದಲ್ಲಿರುವಂತಹ ವ್ಯಕ್ತಿಗಳ ಜವಾಬ್ದಾರಿಗಳನ್ನು ಪೂರೈಸೋದಕ್ಕೆ ಇವರ ಕಾಲವನ್ನು ಕಳೆಯುವಂತಹ ಸಂದರ್ಭ ಈ ರಾಹು ಏಕಾದಶದಲ್ಲಿರುವಂತಹ ಸಮಯದಲ್ಲಿ ಆಗುತ್ತೆ.
ಇನ್ನು ಎಲ್ಲ ತರಹ ವ್ಯಾಪಾರಗಳನ್ನು ಮಾಡುವಂತಹ ವ್ಯಾಪಾರಸ್ಥರಿಗಾಗಿರಬಹುದು, ಎಲ್ಲ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾ ಇರುವಂತಹ ಈ ವ್ಯಕ್ತಿಗಳಿಗಾಗಿರ್ಬೋದು, ಎಲ್ಲವೂ ಕೂಡ ಪಾಸಿಟಿವ್ ರಿಸಲ್ಟ್ಸ್ ಅನ್ನೋದು ಕೊಡ್ತಾ ಇದ್ದಾರೆ. ಇನ್ನು ವ್ಯವಸಾಯ ಕ್ಷೇತ್ರದಲ್ಲಿ ಕೃಷಿ ಮಾಡ್ತಾ ಇರುವಂತಹ ರೈತರಿಗೆ ಅದ್ಭುತವಾದಂತಹ ಸಕ್ಸಸ್ಸನ್ನು ಕಾಣ್ತಾರೆ. ಈ ಮೇಷರಾಶಿ ರೈತರು ಮಾಡಿರುವಂತಹ ಈ ಸಾಗಾಣಿಕೆ ಆಗಿರ್ಬೋದು, ಅಗ್ರಿಕಲ್ಚರ್ ಅಂದರೆ not only ಈ ಫೀಲ್ಡಲ್ಲಿ ಹೋಗಿ ಫಾರ್ಮಿಂಗ್ ಮಾಡೋದೇ ಅಲ್ಲ, ಒಂದು ಡೈರಿ ಫಾರ್ಮ್ ಇಟ್ಕೊಂಡು ಹಾಲಿನ ಉತ್ಪಾದನೆ ಮಾಡೋದಾಗಿರ್ಬೋದು, ಪೌಲ್ಟ್ರಿ ಇಂಡಸ್ಟ್ರಿ ಆಗಿರ್ಬೋದು, ಈ ಕುರಿ ಮೇಕೆ ಸಾಗಾಣಿಕೆ ಆಗಿರ್ಬೋದು, ಇದೆಲ್ಲವೂ ಕೂಡ ವ್ಯವಸಾಯ ಕ್ಷೇತ್ರಗಳಾಗಿರೋದ್ರಿಂದ ಇಂತಹ ವಿಷಯಗಳಲ್ಲಿ ಅದ್ಭುತವಾದಂತಹ ಯಶಸ್ಸನ್ನು ಧನಾಗಮನ ಪಡೆಯೋದಕ್ಕೆ ಮೇಷರಾಶಿಯವರಿಗೆ ಅನುಕೂಲವಾಗಿರುತ್ತೆ. ಇನ್ನು ವೃತ್ತಿ ಉದ್ಯೋಗಗಳು ಮಾಡುವಂತಹ ವ್ಯಕ್ತಿಗಳಿಗೆ ವೃತ್ತಿ ಉದ್ಯೋಗಗಳಲ್ಲಿ ಸಾಕಷ್ಟು ಪ್ರಮೋಷನ್ಗಳಾಗಿರ್ಬೋದು, ಈ ವೇತನದಲ್ಲಿ ಹೆಚ್ಚಳ ಆಗೋದಾಗಿರ್ಬೋದು, ನೀವು ಸ್ಯಾಲರೀಸ್ ಜಾಸ್ತಿ ಆಗಿರ್ಬೋದು, ಈ ರೀತಿ ಅದ್ಭುತವಾದಂತಹ ಶುಭ ಹಣಕಾಸಿನ ವ್ಯವಹಾರಗಳಲ್ಲಿ ಇರುತ್ತೆ. ಎಲ್ಲ ರೀತಿಯ ಸಂತೋಷಗಳನ್ನು ಪಡಿತೀರಾ, ಎಲ್ಲ ರೀತಿಯ, ಅದು ಯಾವ ರೀತಿಯ ಹಣಕಾಸಿನ ಪರ, ಕೌಟುಂಬಿಕ ಪರವಾಗಿ, ಸಾಮಾಜಿಕ ಪರವಾಗಿ, ಮಿತ್ರರಿಂದ, ಕುಟುಂಬದಿಂದ, ಸಂಗಾತಿಯಿಂದ, ಈ ಪ್ರತಿಯೊಬ್ಬರ ಜೊತೆ ಸಂತೋಷವಾಗಿ ಕಾಲವನ್ನು ಕಳೆಯುವಂತಹ ಶುಭ ವಿಷಯಗಳನ್ನು ರಾಹು ಏಕಾದಶದಲ್ಲಿ ಮೇಷರಾಶಿಯವರಿಗೆ ಈ ವರ್ಷದಲ್ಲಿ ನಡೆದುಕೊಡ್ತಾರೆ. ಇನ್ನು ವೈಯಕ್ತಿಕವಾಗಿ ನಿಮ್ಮ ಸೋದರ ವರ್ಗದಿಂದ ಆಗಿರಬಹುದು, ಸ್ನೇಹಿತರು, ನಿಮ್ಮ ಬಾಂಧವ್ಯ ಜಾಸ್ತಿ ಆಗುತ್ತೆ, ನಿಮ್ಮ ಎಫೆಕ್ಷನ್ ಆಗಿರ್ಬೋದು, ರಿಲೇಷನ್ಶಿಪ್ ಆಗಿರ್ಬೋದು ಜಾಸ್ತಿ ಆಗುತ್ತೆ. ಇನ್ನು ಕೆಲವೊಂದು ಸಂದರ್ಭಗಳಲ್ಲಿ ನಿಮಗೆ ಅವರ ಮುಖಾನೇ ಗೊತ್ತಿರಲ್ಲ, ಅವರ ಹತ್ರ ಮಾತಾಡೇ ಇರಲ್ಲ, ಪರಿಚಯನೇ ಇರಲ್ಲ. ಬಟ್ ಅಂತಹವರು ನಿಮ್ಮ ಮುಂದೆ ಬಂದು ನಿಮಗೆ ಕೆಲವೊಂದು ವಿಷಯಗಳಲ್ಲಿ ಸಹಕಾರ ಮಾಡ್ತಾರೆ, ಹೆಲ್ಪ್ ಮಾಡ್ತಾರೆ, ಅಥವಾ ಫಿನಾನ್ಷಿಯಲ್ ಆಗಿ ನಿಮಗೆ ಸಪೋರ್ಟ್ ಮಾಡ್ತಾರೆ. ನೀವು ಒಂದು ಥರ ಶಾಕ್ಗೆ ಗುರಿ ಆಗ್ತೀರಾ. ನೋಡಿ, ಎಲ್ಲರ ಹತ್ರ ಹೇಳ್ಕೊಳ್ತೀರಾ, ಅವ್ರು ಯಾರಂತೂ ಗೊತ್ತಿಲ್ಲ, ಯಾವತ್ತೂ ನೋಡಿಲ್ಲ, ಬಟ್ ಅಂಥವರು ಬಂದು ನನಗೆ ಹೆಲ್ಪ್ ಮಾಡಿದ್ರು ಅಂತ ಈ ರೀತಿ ಒಂಥರ ಸಂಭ್ರಮ ಆಶ್ಚರ್ಯಗಳಿಗೆ ಒಳಗಾಗುವಂತಹ ವ್ಯಕ್ತಿಗಳು ನಿಮ್ಮ ಜೀವನದಲ್ಲಿ ಎದುರಾಗಿ ನಿಮಗೆ ಸಹಾಯ ಸಹಕಾರಗಳನ್ನು ನೀಡುವಂತಹ ಈ ಗೋಚಾರಗಳು ಈ ವರ್ಷದಲ್ಲಿ ಆಗುತ್ತೆ. ಇನ್ನು ಸಮಾಜದಲ್ಲಿ ಒಳ್ಳೆಯ ಗುರುತುವಿಕೆ ಆಗಿರ್ಬೋದು, ನಿಮ್ಮ ಸ್ಥಾನ ಮಾನ ಜಾಸ್ತಿ ಆಗೋದಾಗಿರ್ಬೋದು, ಮುಖ್ಯವಾಗಿ ವಿದೇಶಿಯದಲ್ಲಿರುವಂತಹ ಕೆಲವೊಂದು ವ್ಯಕ್ತಿಗಳು ಸ್ನೇಹಿತರಾಗಬಹುದು, ಅವರಿಂದಯೂ ನಿಮಗೆ ಸಹಕಾರ ಸಿಗೋದು. ನಿಮ್ಮ ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು, ಅಂಡರ್ಸ್ಟ್ಯಾಂಡಿಂಗ್ ಪ್ರಾಬ್ಲಮ್ಸ್ ಇದ್ರೂ ಅವೆಲ್ಲವೂ ಕೂಡ ಬೇಗ ಇದೇನಾಗುತ್ತೆ, ಪರಿಷ್ಕಾರ ಆಗುತ್ತೆ. ಏನೋ ಸಣ್ಣ ಪುಟ್ಟ ಪ್ರಾಬ್ಲಮ್ ಬಂದಿದೆ ಅಂತ ಹೇಳ್ಬಿಟ್ಟು ಮಾತೆತ್ತಿದ್ರೆ ಈಗ ಬ್ರೇಕಪ್ ಅನ್ನುವಂತಹ ವಿಷಯಗಳು ನಡೀತಾ ಇದೆ. ಆ ರೀತಿ ಈ ಆತ್ರದಿಂದ ನೀವು ನಿರ್ಧಾರಗಳು ತಗೊಳ್ಳೋಕೆ ಹೋಗಬೇಡಿ. ಕೆಲವೊಂದು ದಿನಗಳ ಕೆಲವೊಂದು ಸಮಯ ನಂತರ ಅವೆಲ್ಲವೂ ಕೂಡ ಬಗೆಹರಿಯುತ್ತೆ. ಇನ್ನು ಪ್ರಿಯಕರರ ಜೊತೆ ಅಂದರೆ ಪ್ರೀತಿಯಲ್ಲಿರುವಂತಹ ವ್ಯಕ್ತಿಗಳು ಕುಟುಂಬ ಸದಸ್ಯರ ಜೊತೆಗಿನ್ನ ಮುಖ್ಯವಾಗಿ ಅವರು ಪ್ರೀತಿಸಿರುವಂತಹ ಸಂಗಾತಿ ಪಾರ್ಟ್ನರ್ ಜೊತೆಗೆ ಜಾಸ್ತಿ ಸಮಯವನ್ನು ಕಳೆಯುವಂತಹ ಕಾಲ ಈ ರಾಹು ಏಕಾದಶದಲ್ಲಿರುವಂತಹ ಸಂದರ್ಭದಲ್ಲಿ ಆಗುತ್ತೆ. ಇನ್ನು ಸಂತಾನದ ವಿಷಯದಲ್ಲಿ ಸಾಕಷ್ಟು ಹೆಮ್ಮೆ ಇರುತ್ತೆ. ಅವರು ಸಹ ಮಾಡಿರುವಂತಹ ಸಾಧನೆ ಆಗಿರ್ಬೋದು, ಗಳಿಸಿರುವಂತಹ ಅಂಕಗಳು, ಅವರು ಪಡೆಯುವಂತಹ ಒಂದು ಅದ್ಭುತವಾದಂತಹ ವಿದ್ಯಾಲಯಗಳಲ್ಲಿ ಪಡೆಯುವಂತಹ ಸೀಟ್ ಆಗಿರ್ಬೋದು. ನಿಮಗೆ ತುಂಬ ದಿನಗಳಿಂದ ಏನಾದರೂ ಒಂದು ಪ್ರಯತ್ನ, ಒಂದು ಕನಸು, ಒಂದು ಗಾಡಿ ಕೊಳ್ಳಬೇಕು, ಒಂದು ಮನೆ ಮಾಡಬೇಕು, ಈ ರೀತಿ ಏನಾದರೂ ಇದ್ದರೆ ಅದಕ್ಕೆ ಪ್ರಯತ್ನ ಮಾಡೋದ್ರಲ್ಲಿ ನಿಮಗೆ ಅವಕಾಶಗಳು ಅನುಕೂಲವಾಗಿರುತ್ತೆ. ನೋಡಿ, ಎಲ್ಲ ರೀತಿಯಲ್ಲಿ ಅನುಕೂಲವಾಗಿರುವಂತಹ ಪರಿಸ್ಥಿತಿಗಳನ್ನು ಈ ರಾಹು ನಿಮಗೆ ನೀಡ್ತಾ ಇದ್ದಾರೆ. ಸರ್ಕಾರದಿಂದ ಕೆಲವೊಂದು ವಿಷಯಗಳಲ್ಲಿ ಅನುಕೂಲವಾಗ್ತಾ ಇದೆ. ಇದೆಲ್ಲ ರಾಹು ಒಳ್ಳೆ ತುಂಬ ಅದ್ಭುತವಾಗಿ ಅದೃಷ್ಟವಾಗಿ ಕೊಡ್ತಾ ಇದ್ದಾನೆ. ಇನ್ನು ಪಂಚಮದಲ್ಲಿ ಬರ್ತಾ ಇರುವಂತಹ ಕೇತು ಯಾವ ರೀತಿ ಫಲಗಳು ಕೊಡ್ತಾ ಇದ್ದಾನೆ? ಇಲ್ಲಿ ಸ್ವಲ್ಪ ಮಾಧ್ಯಮ ಫಲಗಳಿರುತ್ತೆ. ಕೆಲವೊಂದು ಶುಭ ಮತ್ತು ಅಶುಭ ಫಲಗಳು ಮಿಶ್ರಮವಾಗಿ ಇರುತ್ತೆ. ಏಕೆಂದರೆ ಕೇತು ನಮಗೆ ಮೋಕ್ಷಕಾರಕ ಅಂತ ಹೇಳ್ತೇವೆ. ಕರ್ಮಗ್ರಹ ಆಗಿರೋದ್ರಿಂದ ನಮಗೆ ಪೂರ್ವ ಜನ್ಮದಲ್ಲಿ ಮಾಡಿರುವಂತಹ ಕರ್ಮಗಳನ್ನು ಬೇಸ್ ಮಾಡಿಕೊಂಡು ಈಗ ರಿಸಲ್ಟ್ಸನ್ನು ಅವರು ನೀಡ್ತಾ ಇರ್ತಾರೆ. ಇನ್ನು ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ತಾ ಇರುತ್ತೆ ಮನೆಯಲ್ಲಿ, ಹೊರಗಡೆ. ಆರಂಭದಲ್ಲಿ ಸ್ವಲ್ಪ ಸಂತಾನಕ್ಕೆ ಸಂಬಂಧಪಟ್ಟಿರುವಂತಹ ಕೆಲವೊಂದು ಸಮಸ್ಯೆಗಳು, ಎಕ್ಸ್ಪೆಕ್ಟ್ ಮಾಡಿರುವಷ್ಟು ಸ್ಕೋರ್ ಮಾಡೋದಾಗಿರ್ಬೋದು, ಎಲ್ಲ ಸ್ವಲ್ಪ ಒಂದು ಎರಡು ಮಾರ್ಕ್ಗಳ ಮುಖಾಂತರ ಒಳ್ಳೆಯ ವಿದ್ಯಾಲಯದಲ್ಲಿ ಸೀಟ್ ಮಿಸ್ ಆಗೋದಾಗಿರ್ಬೋದು, ಅಥವಾ ಅವರ ವಿದ್ಯಾಲಯಗಳಲ್ಲಿ ಸೀಟ್ಗೋಸ್ಕರ ಸಾಕಷ್ಟು ಹಣಕಾಸಿನ ಖರ್ಚಾಗಿರ್ಬೋದು. ಈ ಸಂತಾನದ ವಿಷಯದಲ್ಲಿ ಕೆಲವೊಂದು ಸಣ್ಣ ಪುಟ್ಟ ಸಮಸ್ಯೆಗಳು ಇರ್ತಾರೆ. ಕಮಿಟ್ಮೆಂಟ್ ಜವಾಬ್ದಾರಿಗಳು ಜಾಸ್ತಿ ಆಗುತ್ತೆ. ನೀವು ಸ್ವಲ್ಪ ಅವ್ರ ಕಡೆ ಸ್ವಲ್ಪ ಗಮನ ಕೊಡಬೇಕಾಗಿರ್ಬೇಕಾಗಿರುತ್ತೆ. ಅವ್ರ ಪಾಡಿಗೆ ಅವ್ರಿಗೆ ಓದ್ತಾ ಇದ್ದಾರೆ, ಸ್ಕೂಲ್ಗೆ ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ ಅನ್ನೋದಕ್ಕಿಂತ ಸ್ವಲ್ಪ ಏನು ಓದ್ತಾ ಇದ್ದಾರೆ, ಏನು ಹೋಮ್ವರ್ಕ್ ಕೊಟ್ಟಿದ್ದಾರೆ, ಯಾವ ರೀತಿ ಪ್ರೋಗ್ರೆಸ್ ಇದೆ, ಒಂಥರ ಟೀಚರ್ಸ್ ಹತ್ರ ಹೋಗಿ ಅವರ ಬೆಳವಣಿಗೆ ಯಾವ ರೀತಿ ಇದೆ ಅನ್ನೋ ತಿಳ್ಕೊಳ್ಳೋದು ಉತ್ತಮವಾಗಿರುತ್ತೆ. ಇನ್ನು ಈ ಮೇಷರಾಶಿಯವರು ಉನ್ನತ ವಿದ್ಯೆಗೋಸ್ಕರ ಮಾಡ್ತಾ ಇರುವಂತಹ ಪ್ರಯತ್ನಗಳು ಯಶಸ್ಸನ್ನು ಕೊಡುತ್ತೆ. ಈ ವಿದೇಶಿ ವಿದ್ಯಾ ಅವಕಾಶಗಳಾಗಿರ್ಬೋದು, ಉದ್ಯೋಗ ಅವಕಾಶಗಳು ಅನುಕೂಲವಾಗಿರುತ್ತೆ. ಪಂಚಮ ಸ್ಥಾನದಲ್ಲಿರೋದ್ರಿಂದ ಸಂತಾನ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನದಲ್ಲಿಟ್ಕೋಬೇಕಾಗಿರುತ್ತೆ. ಅವರ ಆರೋಗ್ಯ ಏನಿದೆ, ಏನಾದರೂ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು ಬಂದ ತಕ್ಷಣ ಕೇರ್ ತಗೋಬೇಕು, ಸ್ವಲ್ಪ ಡಾಕ್ಟರ್ ಹತ್ರ ಟ್ರೀಟ್ಮೆಂಟ್ ಕೊಡಿಸೋದು, ಮುಖ್ಯವಾಗಿ ಸಂತಾನ ವಿದ್ಯಾಭ್ಯಾಸದ ಕಡೆಗೆ ಗಮನ ಕಮ್ಮಿ ಮಾಡೋದು, ಕೆಟ್ಟ ಸಹವಾಸಗಳಿಂದ ಕೆಟ್ಟ ದುರಭ್ಯಾಸಗಳಿಗೆ ಹತ್ತಿರ ಆಗೋದು, ಈ ರೀತಿ ನಿಮ್ಮ ಸಂತಾನದ ಮುಖಾಂತರ ಕೆಲವೊಂದು ಸಮಸ್ಯೆಗಳು ಬರ್ಬೋದು. ಆದ್ದರಿಂದ ಸ್ವಲ್ಪ ನೀವು ಅವ್ರನ್ನ ಟ್ರ್ಯಾಕ್ ಮಾಡಬೇಕಾಗಿರುತ್ತೆ ಅಥವಾ ಅವ್ರ ಬಗ್ಗೆ ಗಮನ ಕೊಡಬೇಕಾಗಿರುತ್ತೆ.
ಇನ್ನು ಕಾಲ ಕಳೀತಾ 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 ಏನಾಗುತ್ತೆ ಅಂದರೆ, ನೀವು ಪಡ್ತಾ ಇರುವಂತಹ ಒಂದು ಹಾರ್ಡ್ ವರ್ಕ್ ಆಗಿರ್ಬೋದು, ಕಷ್ಟ ಆಗಿರ್ಬೋದು, ಅದಕ್ಕೆ ತಕ್ಕಂಥ ಫಲಗಳು ಅನ್ನೋದು, ಹಣಕಾಸಿನ ವಿಷಯಗಳಲ್ಲಿ ಲಾಭಗಳು ಅನ್ನೋದು ನಿಮಗೆ ಸಿಗುತ್ತೆ. ಈಸಿಯಾಗಿ ಸಿಗಲ್ಲ, ಕಷ್ಟಪಡಲೇಬೇಕಾಗಿರುತ್ತೆ. ಇನ್ನು ನಿಮ್ಮಿಂದ ಸ್ವಲ್ಪ ನಿಮ್ಮ ಸೋದರ ವರ್ಗಕ್ಕೆ ಅನುಕೂಲವಾದಂತಹ ವಿಷಯಗಳು ನಡಿಬೋದು. ಅವರಿಗೆ ವಿವಾಹ ನಿಶ್ಚಯವಾಗುವುದು, ಉದ್ಯೋಗದಲ್ಲಿ ಸ್ಥಿರವಾಗುವುದು, ಅಥವಾ ಅವ್ರು ನಿಮ್ಮ ಸೋದರರಿಗೆ ಅದೃಷ್ಟ ಒಲಿದು ಬರುತ್ತೆ. ಅಂದರೆ ನಿಮ್ಮಿಂದ ಈ ರೀತಿ ಕೆಲವೊಂದು ವಿಷಯಗಳು ಸೋದರ ವರ್ಗಕ್ಕೆ ಅನುಕೂಲವಾಗಿರುತ್ತೆ. ಈ ಕೇತು ದಶೆ ಹಂತದಲ್ಲಿ, ಕೊನೆಯ ಹಂತದಲ್ಲಿ ಯಾವ ರೀತಿ ಇರುತ್ತೆ ಅಂದರೆ, ಈ ನಿಮ್ಮ ಜೀವನ ಸಂಗಾತಿಗೆ ಅವರು ಮಾಡ್ತಾ ಇರುವಂತಹ ವೃತ್ತಿ ಉದ್ಯೋಗಗಳಲ್ಲಿ ಡೆವಲಪ್ಮೆಂಟ್ ಅನ್ನೋದು ಇರುತ್ತೆ. ಒಂದು ಪ್ರಮೋಷನ್ ಆಗಿರ್ಬೋದು, ವರ್ಗಾವಣೆ ಆಗಿರ್ಬೋದು, ಅವರ ಆದಾಯದಲ್ಲಿ ಹೆಚ್ಚಳ ಆಗಿರ್ಬೋದು. ಈ ರೀತಿ ಕೆಲವೊಂದು ಶುಭ ವಿಷಯಗಳು ನಡೆಯುತ್ತೆ. ಹಣಕಾಸಿನ ಸಣ್ಣ ಪುಟ್ಟ ತೊಂದರೆಗಳು ಬರುತ್ತೆ. ಕೆಲವೊಮ್ಮೆ ಬೇರೆಯವ್ರನ್ನ ಸಾಲ ತಗೊಳ್ಬೇಕಾಗಿರುವಂತಹ ಅವಶ್ಯಕತೆಗಳು ಬರುತ್ತೆ. ಈ ಕೆಲವೊಂದು ಬಾರಿ ಈ ವಿಷಯದಲ್ಲಿ ಗಮನದಲ್ಲಿಟ್ಕೊಂಡು ನಿಮ್ಮ ಸಂತಾನ ಒಬ್ಬಂಟಿಯಾಗಿರೋದು, ಯೋಚನೆ ಮಾಡ್ತಾ ಕೂತ್ಕೊಳ್ತಾ ಇರೋದು, ರಹಸ್ಯವಾಗಿ ನೀವು ಹೋಗಿದ ತಕ್ಷಣ ಏನಾದರೂ ಬುಕ್ ಮುಚ್ಚೋದು, ಅಥವಾ ರಹಸ್ಯವಾಗಿ ಕೆಲವೊಂದು ವಿಷಯಗಳು ಮಾಡ್ತಾ ಇರ್ತಾರೆ. ಸೊ ಇದ್ರ ಬಗ್ಗೆ ಸ್ವಲ್ಪ ನೀವು ಗಮನದಲ್ಲಿ ಇಟ್ಕೊಳ್ಳಿ, ಏನು ನಡೀತಾ ಇದೆ ಅನ್ನೋದು ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡಿ. ಇದು ಸ್ವಲ್ಪ ನಿಮ್ಮಲ್ಲಿ ಸಂಶಯಗಳು ಸ್ಟಾರ್ಟ್ ಆಗುತ್ತೆ. ಏನಕ್ಕೆ ಈ ರೀತಿ ವರ್ತನೆ ಮಾಡ್ತಾ ಇದ್ದಾರೆ, ಯಾವಾಗಲೂ ಒಬ್ಬಂಟಿಯಾಗಿ ಏನು ಯೋಚನೆ ಮಾಡ್ತಾ ಇದ್ದಾರೆ, ಏನೋ ಮಾಡ್ತಾ ಇದ್ದಾರೆ ಅನ್ನುವಂತಹ ಒಂದು ಸಂದೇಹಗಳು, ಸಂಶಯಗಳು ನಿಮಗೆ ಜಾಸ್ತಿ ಆಗುತ್ತೆ. ಇನ್ನು ವೈವಾಹಿಕ ಜೀವನ ಅದ್ಭುತವಾಗಿರುತ್ತೆ. ಇನ್ನು ಯಾರಾದರೂ ಹೊಸದಾಗಿ ಮದುವೆ ಮಾಡಿಕೊಂಡು ಸಂತಾನಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇದ್ದರೆ ಸ್ವಲ್ಪ ಟೈಮ್ ನೀವು ವೇಟ್ ಮಾಡಬೇಕಾಗಿರುತ್ತೆ. ಈ ಸಂದರ್ಭದಲ್ಲಿ ಕೆಲವೊಮ್ಮೆ ನೆಗೆಟಿವ್ ಯೋಚನೆಗಳು ಬರ್ತಾ ಇರುತ್ತೆ. ಆ ಥರ ಏನೂ ಪ್ರಾಬ್ಲಮ್ ಇಲ್ಲ, ಸ್ವಲ್ಪ ಟೈಮ್ ವೇಟ್ ಮಾಡಿ, ಖಂಡಿತವಾಗಿಯೂ ನಿಮಗೆ ಅದೃಷ್ಟ ಕೂಡಿ ಬರುತ್ತೆ. ಇನ್ನೆಲ್ಲಾದರೂ ಹೊರಗಡೆ ಹೋಗಬೇಕು, ಪ್ರಯಾಣಗಳು ಮಾಡಬೇಕು, ಯಾವುದಾದ್ರೂ ಶುಭ ಕಾರ್ಯಕ್ಕೆ ಅಟೆಂಡ್ ಮಾಡಬೇಕು ಅಂದ್ರೂ ಸ್ವಲ್ಪ ವೈರಾಗ್ಯದಿಂದ ಮುಂದಕ್ಕೆ ಉತ್ಸಾಹ ಅನ್ನೋದು ಇರೋಲ್ಲ. ಈ ವಿದ್ಯಾರ್ಥಿಗಳಿಗೆ ಹಾರ್ಡ್ ವರ್ಕ್ ಮಾಡಲೇಬೇಕಾಗಿರುವಂತಹ ಸಮಯ ಇದು. ಉತ್ತಮ ಅಂಕಗಳು ಪಡೆಯಬೇಕಂದ್ರೆ ತುಂಬ ಶ್ರದ್ಧೆಯಿಂದ ವಿದ್ಯಾಭ್ಯಾಸದಲ್ಲಿ ಮುನ್ನಡೆಯಬೇಕು. ಮುಖ್ಯವಾಗಿ ಆರೋಗ್ಯ ಸಮಸ್ಯೆಗಳಾಗಿರುವಂತಹ ಈ ಆತಂಕಕ್ಕೆ ಒಳಗಾಗಬೇಡಿ. ಬಟ್ ಈ ಸಂದರ್ಭದಲ್ಲಿ ಈ ಹಾರ್ಟ್ ರಿಲೇಟೆಡ್, ಈ spinal related, BP, cholesterol, bad cholesterol ಜಾಸ್ತಿ ಆಗೋದು, ಈ ರೀತಿ ಸಮಸ್ಯೆಗಳ ಮೇಲೆ ನೀವು ದೃಷ್ಟಿ ಇಡಬೇಕಾಗಿರುತ್ತೆ. ಪ್ರತಿದಿನವೂ ನೀವು ರಾಹುಕೇತು ಜಪ ಮಂತ್ರಗಳನ್ನು, ರಾಹುಕೇತು ಗಾಯತ್ರಿ ಮಂತ್ರವನ್ನು ಆರಾಧನೆ ಮಾಡೋದು. ಮುಖ್ಯವಾಗಿ ಯಾರಾದರೂ ನೀರಿಗೋಸ್ಕರ ಪರದಾಡ್ತಾ ಇದ್ದರೆ ಅಂಥವ್ರಿಗೆ ಸ್ವಲ್ಪ ನೀರಿನ ದಾನ, ದಾಹ ತೀರಿಸೋದು, ಅವ್ರಿಗೆ ಜ್ಯೂಸು ಈ ರೀತಿ ಮಾಡಿಕೊಡ್ಸೋದು, ವಾಟರ್ ಕೊಡಿಸೋದು, ಈ ರೀತಿ ಮಾಡೋದ್ರಿಂದ ಮುಖ್ಯವಾಗಿ ನವಧಾನ್ಯಗಳು, ಈ ನವಧಾನ್ಯಗಳನ್ನು ಈ ಹಕ್ಕಿಗಳಿಗೆ ನೀವು ಆಹಾರವಾಗಿ ನೀಡೋದ್ರಿಂದ, ಈ ರೀತಿ ಶುಭ ವಿಷಯಗಳು ನಡೆಯುತ್ತೆ. ಸ್ವಲ್ಪ ರಾಹು ಕೇತುಗಳು ಮತ್ತಷ್ಟು ಶುಭ ಫಲಗಳನ್ನು ನಿಮಗೆ ಕೊಡ್ತಾರೆ ಅಂತ ಹೇಳುತ್ತಾ, ಈ ಸಂದರ್ಭದಲ್ಲಿ ಮುಖ್ಯವಾಗಿ ಯಾವುದೇ ಬಲಹೀನತೆಗೆ, ಅದು ಡ್ರಿಂಕಿಂಗ್ ಆಗಿರ್ಬೋದು, ಸ್ಮೋಕಿಂಗ್ ಆಗಿರ್ಬೋದು, ನೀವು ಮಾಡಬೇಡಿ, ಬೇರೆಯವ್ರನ್ನ ಮಾಡಿ ಅಂತ ಅವ್ರಿಗೆ ಎಂಕರೇಜ್ ಮಾಡಬೇಡಿ. ಅದರಿಂದ ಕೆಲವೊಂದು ಸಮಸ್ಯೆಗಳು ಬರೋದಕ್ಕೆ ಕಾರಣ ಆಗುತ್ತೆ. ಆದ್ದರಿಂದ ಮತ್ತಷ್ಟು ಶುಭ ವಿಷಯಗಳು ಮೇಷರಾಶಿಯವರಿಗೆ ಆಗಲಿ, ಆ ದೈವ ಸಂಕಲ್ಪ, ದೈವಾನುಗ್ರಹ ಇವರ ಮೇಲೆ ಸದಾ ಇರಲಿ ಅಂತ ಪ್ರಾರ್ಥಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.